ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ? ನೀವು ಕೆಲವೊಂದು ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ಇರ್ಬೋದು ಅಥವಾ ಕ್ಲಾರಿಟಿ ಇಲ್ಲದೆ ಇರಬಹುದು. ನನ್ನ ಜೀವನದಲ್ಲಿ ಏನಾಗುತ್ತೋ ಏನೋ, ನಾನು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ, ಏನು ಮಾಡಿದರೆ ಏನಾಗುತ್ತೆ, ನಾನು ಯಾವ ನಿರ್ಧಾರ ತಗೊಳ್ಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇರ್ಬೋದು. ಇವತ್ತು ನಿಮಗೆ ಇಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆ ನಂತರ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿ, ನಿಮ್ಮ ಜೀವನದ ಬಗ್ಗೆ ನೀವು ಆಲೋಚನೆ ಮಾಡಿ. ಏನು ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಉಂಟು, ನೋವುಂಟು, ಪ್ರಶ್ನೆ ಕೇಳ್ಕೊಳ್ಳಿ. ಆ ನಂತರ ಎರಡು ಈ ಹೂಗಳಲ್ಲಿ ಯಾವ ಒಂದು ಹೂ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆಯಾಗುತ್ತೆ, ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ಯಾರೆಲ್ಲ ಒಂದನೇ ಅಂದರೆ ಕೆಂಪು ಬಣ್ಣದ ಗುಲಾಬಿ ಹೂವನ್ನು ಇಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ನಿಮ್ಮ ಜೀವನದಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ತುಂಬ ಕಷ್ಟಪಟ್ಟಂತಹ ವ್ಯಕ್ತಿ ನೀವು. ಅದು ನೀವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮ್ಯಾರಿಡ್ ಇರ್ಬೋದು, ಅನ್ಮ್ಯಾರಿಡ್ ಇರ್ಬೋದು. ಅಂದರೆ ಜೀವನದಲ್ಲಿ ಬಯಸಿದ್ದನ್ನು ಪಡಿಬೇಕು ಅಂತ ತುಂಬ ಕನಸು ಕಂಡವರು ನೀವು. ಕನಸು ಕಂಡ್ರೆ ಮಾತ್ರ ಸಾಕಾಗುತ್ತಾ ಇಲ್ಲ, ನೀವು ಅದಕ್ಕೋಸ್ಕರ ವರ್ಕನ್ನು ಮಾಡಿದ್ದೀರಾ. ಬಟ್ ಇಲ್ಲಿ ನೀವೇನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ. ಪ್ರೀತಿಯ ವಿಷಯದಲ್ಲೂ ಕೂಡ ಅಷ್ಟೇ, ಕೆಲಸ, ಬಿಸ್ನೆಸ್, ವೈಯಕ್ತಿಕವಾಗಿ ಪರ್ಸ್ನಲ್ ಆಗಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಏನು ಮಾಡಲಿಕ್ಕೆ ಹೋದ್ರೂ ನಿಮಗೆ ಒಂದು ಕೈಗೂಡ್ತಾ ಇಲ್ಲ. ನಿಮಗೆ ಏನು ಜಸ್ಟಿಸ್ ಸಿಗಬೇಕು ಯಾವ ವಿಷಯದಲ್ಲಿ ಅದು ಆಗ್ತಾ ಇಲ್ಲ. ಎಲ್ಲೇ ಹೋದ್ರೂ ನೋವು, ಕಣ್ಣೀರು, ದುಃಖ, ಟೆನ್ಷನ್, ಸ್ಟ್ರೆಸ್ ಅಷ್ಟೇ. ಕೆಲವೊಂದು ಸಲ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ತೀರಾ, ಅಷ್ಟೇನಾ ನನ್ನ ಜೀವನ, ನಾನು ಏನು ಬಯಸಿದ್ರು ನಂಗೆ ಸಿಗಲ್ವಾ ಅನ್ನುವ ಮನಸ್ಥಿತಿ ನಿಮಗೆ ಬಂದುಬಿಟ್ಟಿದೆ. ನೀವು ಸೈಲೆಂಟ್ ಆಗಿದ್ದರೆ, ಮೌನದಿಂದ ಇದ್ದರೆ ಏನೂ ಕೂಡ ಆಗಲ್ಲ. ಆದರೆ ಆಗುತ್ತೆ, ಆಗುತ್ತೆ ಅನ್ನುವ ಕಾನ್ಫಿಡೆನ್ಸ್ ಉತ್ತಮ. ಆದರೆ ಆದರೆ ಆಗುತ್ತೆ. ನೀವೇನು ಕೆಲಸ ಮಾಡಿಲ್ಲ ಅಂದರೆ, ನಿಮ್ಮ ಪ್ರಯತ್ನ ಇಲ್ಲ ಅಂದರೆ ಫೇಲ್ಯೂರ್ ಆಗೋದು ಸಹಜ. ಬಟ್ ನೀವಿಲ್ಲಿ ಆ ಫೇಲ್ಯೂರನ್ನೇ ಸಕ್ಸಸ್ ಮಾಡುವ ಕಡೆ ಒಂದು ಏನೋ ಒಂದು ರಾಂಗ್ ಆಯ್ತಂತ ಅಲ್ಲಿಗೇನೆ ಬಿಟ್ಬಿಡುವುದಲ್ಲ. ಫೇಲ್ಯೂರ್ ಆಯ್ತಂತ ಏನಕ್ಕೆ ಫೇಲ್ಯೂರ್ ಆದೆ ಅನ್ನುವ ಒಂದು ಆತ್ಮವಿಮರ್ಶೆಗೆ ಹೋಗಿ ಖಂಡಿತವಾಗಿಯೂ ನಿಮಗೆ ಅಲ್ಲಿ ಸಕ್ಸಸ್ ಸಿಗುತ್ತೆ. ನಿಮಗೆ ದೇವದೇವರ ಅನುಗ್ರಹ ಉಂಟು. ಹಾಗಾಗಿ ನಿಮಗೆ ಇಲ್ಲಿ ಯಾರಾದರೂ ಒಂದು ಸಪೋರ್ಟ್ ಮಾಡ್ತಾರೆ, ನಿಮಗೆ ಒಂದು ಮಾರ್ಗದರ್ಶನ ನೀಡ್ತಾರೆ. ಆ ದೈವದೇವರ ಅನುಗ್ರಹದಿಂದ ನಿಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದು. ಇದು ನಿಮ್ಮ ಫ್ಯಾಮಿಲಿ ವಿಷಯದಲ್ಲಿ ಇರ್ಬೋದು, ಸಮಸ್ಯೆ ಇದ್ದರೆ ಲವ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಕೆಲಸ ಹೋಗ್ತಾ ಇರ್ಬೋದು, ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ, ಅಥವಾ ನನಗೆ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೇನೆ, ಏನು ಮಾಡಬೇಕು, ಕೆಲವೊಂದು ಸಲ ಕೋಚಿಂಗ್ಗೆ ಸೇರಬೇಕಾ ಬೇಡವಾ, ನಾನು ಸೆಲ್ಫ್ ಸ್ಟಡಿ ಮಾಡಬೇಕಾ ಅನ್ನೋದಿರ್ಬೋದು, ಅಥವಾ ಜಾಬ್ ಮಾಡ್ಕೊಂಡೆ ನಾವು ಸ್ಟಡಿ ಮಾಡಬೇಕಾ ಅನ್ನೋದಿರ್ಬೋದು. ನಿಮ್ಮ ಸಮಸ್ಯೆ ಯಾವುದೇ ಆಗಿರ್ಬೋದು, ಜಸ್ಟ್ ನನಗೆ ಹೇಗೆ ಎನರ್ಜಿ ಸಿಗುತ್ತೆ ಹಾಗೆ ಹೇಳ್ತಾ ಇದ್ದೇನೆ. ಪ್ರೀತಿಯ ವಿಷಯದಲ್ಲಿ ಇರಬಹುದು, ಅಥವಾ ಫ್ಯಾಮಿಲಿ ಮಧ್ಯೆ ಜಗಳ ಆಗ್ತಾ ಉಂಟು, ಮಾನಸಿಕವಾಗಿ ನಿಮಗೆ ನೆಮ್ಮದಿ ಇಲ್ಲ, ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಲ್ಯಾಂಡ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಸೊ ಇಲ್ಲಿ ನಿಮಗೆ ಒಂದು ನೀವೇನು ನಿಮ್ಮ ಇಷ್ಟ ದೈವ ದೇವರು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡ್ತೀರಲ್ಲ, ಖಂಡಿತವಾಗಿಯೂ ನಿಮಗೆ ಅವರ ಸಪೋರ್ಟು ಅನುಗ್ರಹ ಅನ್ನೋದು ಉಂಟು. ಹಾಗಾಗಿ ಇಲ್ಲಿ ನಿಮಗೆ ಒಂದು ಯಾರಾದರೂ ವ್ಯಕ್ತಿ ಬಂದು ಸಪೋರ್ಟ್ ಮಾಡ್ತಾರೆ. ತಾಳ್ಮೆಯಿಂದ ಇರಿ, ಪಾಸಿಟಿವ್ ಇಂದ ಇರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಮತ್ತು ಕೆಲವರಿಗೆ ಮದುವೆಯ ಬಗ್ಗೆ ಚಿಂತೆ, ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು, ಖಂಡಿತವಾಗಿಯೂ ಪ್ರಯತ್ನ ಮಾಡಿ, ಒಳ್ಳೆಯದಾಗುತ್ತೆ. ಅಂದರೆ ನೀವು ಟೆನ್ಷನ್ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗಲ್ಲ. ಯಾರದ್ದಾದ್ರೂ ಕಮಿಟ್ಮೆಂಟ್ ವೆಯ್ಟ್ ಮಾಡ್ತಾ ಇದ್ದರೆ ಪ್ರೀತಿಯಲ್ಲಿ ಖಂಡಿತವಾಗಿ ಕಮಿಟ್ಮೆಂಟ್ ಕೂಡ ಸಿಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯದ್ದು ಎಲ್ಲವೂ ಸರಿಯಾಗುತ್ತೆ. ಆದರೆ ಎಲ್ಲವೂ ನಿಮ್ಮ ಕೈಯುಂಟು, ನೀವು ಪ್ರಯತ್ನ ಮಾಡಬೇಕು. ಅದು ಕೂಡ ಖುಷಿ ಖುಷಿಯಾಗಿ. ನೀವು ತುಂಬ ಮಾನಸಿಕವಾಗಿ ನೋವು ಪಡ್ತಾ ಇದ್ದರೆ, ನಿಮಗೆ ನೋವಾಗಿದೆ, ದುಃಖ ಆಗಿದೆ, ಅವಮಾನ ಆಗಿದೆ ಕೆಲವರಿಗೆ, ಬಟ್ ನೀವು ಅಲ್ಲಿಂದ ಮೂವ್ ಆನ್ ಆಗಬೇಕು. ಎಲ್ಲಿ ಸೋತಿರ್ತೀರ, ಎಲ್ಲಿ ಫೇಲ್ಯೂರ್ ಆಗಿರುತ್ತೆ, ನಾನು ಆಗಲೇ ಹೇಳಿದ ಹಾಗೆ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಏನಕ್ಕಂದರೆ ನಿಮಗೆ ದೈವದೇವರ ಅನುಗ್ರಹ ಇರುವಾಗ ನೀವು ಇಲ್ಲಿ ಹೆದರುವಂತಹ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ ನಿಮಗೆ ನೆಮ್ಮದಿ, ಖುಷಿ, ಸಂತೋಷ ಎಲ್ಲವೂ ಸಿಗುತ್ತೆ. ನೀವು ನೆಮ್ಮದಿ ಇಲ್ಲ, ಖುಷಿ ಇಲ್ಲ ಅಂತ ಅಂದ್ಕೊಂಡ್ರೂ ಖಂಡಿತವಾಗಿಯೂ ಎಲ್ಲವೂ ನಿಮ್ಮ ಜೀವನವನ್ನು ನೀವೇ ಚೇಂಜ್ ಮಾಡ್ಕೊಳ್ತೀರಾ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಏನು ಅಂದ್ಕೊಳ್ತೀರಾ ಅದೆಲ್ಲವೂ ಆಗುತ್ತೆ. ಇಲ್ಲಿ ಹೆಚ್ಚಿನವರು ಲವ್ ರಿಲೇಟೆಡ್ ವಿಷಯದ ಬಗ್ಗೆ ನೋಡ್ತಾ ಇದ್ದೀರಾ. ಸೊ ನಿಮ್ಮ ವ್ಯಕ್ತಿ ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ಆಗಿದೆ, ಬ್ಲಾಕ್ ಕೂಡ ಮಾಡಿದ್ದಾರೆ, ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಬಟ್ ಇಲ್ಲಿ ಎಲ್ಲನೂ ಸರಿಯಾಗುತ್ತೆ ಡಿವೈನ್ ಟೈಮಲ್ಲಿ. ಎಲ್ಲನೂ ನಿಮ್ಮ ಕೈಯಲ್ಲಿ ಉಂಟು, ನೀವು ಪಾಸಿಟಿವ್ ಆಗಿರಬೇಕು. ಎಲ್ಲವೂ ಕಳೆದೋಯ್ತು, ಏನು ಆಗಲ್ಲ ನನ್ನ ಕೈಯಲ್ಲಿ ಅನ್ನೋದನ್ನು ನೀವು ಬಿಟ್ಬಿಡಬೇಕು. ನೀವು ಕಾನ್ಫಿಡೆಂಟ್ ಆಗಿರಬೇಕು. ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಕೂಡ ಸಕ್ಸಸ್ ಆಗುತ್ತೆ. ಆಗಲೇ ಹೇಳಿದೆ, ಕಮಿಟ್ಮೆಂಟ್ ಕೂಡ ಸಿಗುತ್ತೆ ಅಂತ. ಯಾರೆಲ್ಲ ಎರಡನೇ ಹೂವನ್ನು ಅಂದರೆ ಪಿಂಕ್ ಗುಲಾಬಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಮೇಲ್ನೋಟಕ್ಕೆ ಸಮಸ್ಯೆ ಏನೂ ಇಲ್ಲ ಅಂತ ಕಂಡ್ರು ತುಂಬ ಸಮಸ್ಯೆ ಆಗ್ತಾ ಉಂಟು. ಸಮಸ್ಯೆ ಸುಳಿಯಲ್ಲಿ ನೀವಿದ್ದೀರಾ. ಅದು ಥರ್ಡ್ ಪಾರ್ಟಿಯಿಂದ ಆಗಿರಬಹುದು, ನಿಮ್ಮವರೇ ನಿಮಗೆ ಮೋಸ ಮಾಡಿದ ಅನುಭವ ನಿಮಗೆ ಆಗಿರ್ಬೋದು. ಈವನ್ ಥರ್ಡ್ ಪಾರ್ಟಿಯಲ್ಲಿ ನಾವು ಬೇರೆ ಹುಡುಗ ಹುಡುಗಿ ಅಂತ ಕನ್ಸಿಡರ್ ಮಾಡ್ತೇವೆ. ಕೆಲವೊಮ್ಮೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಬೇರೆ ಯಾರೋ ಆಗಿರೋ ನಿಮ್ಮ ಸಂಬಂಧದಲ್ಲಿ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಥವಾ ಜಾಬ್ ರಿಲೇಟೆಡ್, ಬಿಸ್ನೆಸ್, ಕೆರಿಯರ್, ಇದೆಲ್ಲವೂ ಥರ್ಡ್ ಪಾರ್ಟಿಯಲ್ಲಿ ಬರುತ್ತೆ. ಹಾಗಾಗಿ ಥರ್ಡ್ ಪಾರ್ಟಿಯ ಸಮಸ್ಯೆ ಅನ್ನೋದು ನಿಮಗೆ ಕಾಡ್ತಾ ಉಂಟು. ನೀವು ಚೆನ್ನಾಗಿ ಹೊರನೋಟಕ್ಕೆ ನೋಡಲಿಕ್ಕೆ ಇದ್ರೂ ಮನಸ್ಸಿನಲ್ಲಿ ತುಂಬ ನೋವು, ದುಃಖ ಅನುಭವಿಸ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮಗೆ ಏನೋ ಒಂದು ಭಯ ಕಾಡ್ತಾ ಉಂಟು.
ದೇವದೇವರ ನಿಮ್ಮ ಗುರುಗಳ ಅನುಗ್ರಹ ಆಶೀರ್ವಾದ ಉಂಟು. ಖುಷಿಯಲ್ಲಿ ಇರಲಿಕ್ಕೆ ಟ್ರೈ ಮಾಡಿದ್ರೂ ಆಗ್ತಾ ಇಲ್ಲ, ಬಟ್ ಎಲ್ಲನೂ ಒಳ್ಳೆಯದಾಗುತ್ತೆ. ಅಂದರೆ ನಿಮಗೆ ದೇವದೇವರ ಅನುಗ್ರಹ ಉಂಟು, ಸಪೋರ್ಟ್ ಉಂಟು, ಖಂಡಿತವಾಗಿಯೂ ಸಕ್ಸಸ್ ಸಿಗುತ್ತೆ ನೀವು ಏನೇ ಒಂದು ಕೆಲಸ ಮಾಡ್ತಾ ಇದ್ರೂ. ಜೀವನದಲ್ಲಿ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ನೆಮ್ಮದಿಯನ್ನು ಬಯಸ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿಯ ಜೊತೆ ರೀಕನೆಕ್ಟ್ ಆಗಬೇಕು. ಕೆಲವರಲ್ಲಿ ಸಪರೇಷನಲ್ಲಿ ಇದ್ದೀರಾ, ಏನೋ ಒಂದು ಜೀವನದಲ್ಲಿ ಹೊಸ ಚೈತನ್ಯ ಬರಬೇಕು, ಖುಷಿಯ ಜೀವನವನ್ನು ಲೀಡ್ ಮಾಡಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದೀರಾ. ಆದರೆ ಯಾವುದು ಕೂಡ ಆಗ್ತಾ ಇಲ್ಲ. ರಿಲೇಷನ್ಶಿಪ್ಪಲ್ಲಿ ಕೂಡ ತುಂಬ ನೋವುಂಟು. ಸೂಕ್ಷ್ಮವಾಗಿ ಆಲೋಚನೆ ಮಾಡಿದಾಗ ನಿಮಗೆ ಯಾವುದಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಆದರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಲಿ, ಖಂಡಿತವಾಗಿಯೂ ಎಲ್ಲ ಒಳ್ಳೆಯದಾಗುತ್ತೆ. ಕೆಲವರು ಇಲ್ಲಿ ವಿದೇಶ ಪ್ರಯಾಣ ಮಾಡಬೇಕು ಅಂತ ಇದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಶುರು ಆಗುತ್ತೆ. ಏನೇ ಒಂದು ನೆಗೆಟಿವ್ ಇದ್ರೂ ಅದೆಲ್ಲವೂ ದೂರವಾಗುತ್ತೆ. ಖಂಡಿತವಾಗಿಯೂ ಒಂದು ಪಾಸಿಟಿವ್ ವೇಯಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಳ್ತೀರಾ, ಏನು ಕೆಲಸ ಆಗಬೇಕು ಅಂತ ಅಂದ್ಕೊಳ್ತೀರಾ, ಇಷ್ಟು ತನಕ ನಿಮ್ಗೆ ಏನಾಗಿಲ್ಲ ಅದೆಲ್ಲವೂ ಮುಂದಿನ ದಿನದಲ್ಲಿ ನಡೆಯುತ್ತೆ. ನಿಮ್ಮ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಹಿಂದಿನ ಜೀವನದಲ್ಲಿ ಅಂದರೆ ಹಿಂದಿನ ನೀವು ಏನು ನಡೆದಿದೆ ಫ್ಯೂ ಅಂದರೆ ಪಾಸ್ಟಲ್ಲಿ ಅದನ್ನೆಲ್ಲ ಮರೆತು ಬಿಟ್ಬಿಡಿ. ಮುಂದೆ ಫ್ಯೂಚರಲ್ಲಿ ಎಲ್ಲನೂ ಸರಿಯಾಗುತ್ತೆ. ಹಿಂದಿನ ಘಟನೆಗಳನ್ನೇ ನೆನಪು ಮಾಡ್ಕೊಳ್ತಾ ಮುಂದೆ ಹೋದರೆ ಸೊ ಮುಂದಿನ ದಿನಗಳು ಅಷ್ಟು ಚೆನ್ನಾಗಿ ಇರಲ್ಲ. ಏನಾಗಿದೆ ಆಗಿ ಹೋಗಿದೆ, ಎಲ್ಲ ಮರೆತು ಬಿಡಿ. ಮುಂದಿನ ದಿನಗಳು ನೀವು ಅಂದ್ಕೊಂಡ ಥರ ಚೆನ್ನಾಗಿರುತ್ತೆ. ರೀಕನೆಕ್ಟ್ ಅಂತೂ ನಿಮ್ಮ ಪ್ರೀತಿಯಲ್ಲಿ ಆಗುತ್ತೆ. ಒಂದು ಉತ್ತಮವಾದ ಕೆಲಸ ಕೂಡ ಸಿಗುತ್ತೆ. ಕೆಲಸಕ್ಕೆ ಯಾರು ಕೂಡ ಅಂದರೆ ಕೆಲವರಲ್ಲಿ ಫಿನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಇಲ್ಲ, ಜೀವನದಲ್ಲಿ ತುಂಬ ಭಯ ಪಡ್ತಾ ಇದ್ದಾರೆ. ಅದು ಮದುವೆಯ ಬಗ್ಗೆ ಇರ್ಬೋದು, ಪ್ರೀತಿಯ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು. ಅಂದರೆ ಕೆಲವರಿಗೆ ಇಲ್ಲಿ ಏನೋ ನನಗೆ ತುಂಬ ಲೇಟ್ ಆಗ್ತಾ ಉಂಟು ಮ್ಯಾರೇಜ್ ಆಗೋದು, ಅಥವಾ ನಮ್ಮ ಹುಡುಗ ಹುಡುಗಿ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಏಜ್ ಆಗ್ತಾ ಉಂಟು, ಜಾಬ್ ಸಿಗ್ತಾ ಇಲ್ಲ. ಸೊ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ನೀವು ಖುಷಿಯಾಗಿರ್ಲಿಕ್ಕೂ ಆಗಲ್ಲ. ನಿಮಗೆ ನೀವೇ ನೆಗೆಟಿವ್ ಎನರ್ಜಿ ಪಾಸ್ ಮಾಡ್ತೀರಾ, ಹಾಗೇನೆ ನಿಮ್ಮವರಿಗೂ ನೀವೇ ನೆಗೆಟಿವ್ ಎನರ್ಜಿ ಪಾಸ್ ಮಾಡ್ತೀರಾ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನಿಮಗೆ ಒಂದು ಕೆಲಸ ಸಿಗಬೇಕು ಅಂದ್ರೂ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು, ನೀವು ಸ್ಟ್ರಾಂಗ್ ಆಗಿರಬೇಕು, ನೀವು ಪಾಸಿಟಿವ್ ಆಗಿರಬೇಕು, ನೀವು ಹೈ ಪಾಸಿಟಿವ್ ವೈಬ್ರೇಷನಲ್ಲಿ ಇರಬೇಕು. ಆವಾಗ ಮಾತ್ರ ಎಲ್ಲನೂ ವರ್ಕ್ ಆಗುತ್ತೆ. ನನಗೆ ಜಾಬ್ ಸಿಗಬೇಕು ಜಾಬ್ ಸಿಗಬೇಕು ಅಂದರೆ ಬಾಯಲ್ಲಿ ಹೇಳ್ತಾ ಇದ್ದರೆ ಆಗಲ್ಲ. ಸೊ ಅದಕ್ಕೋಸ್ಕರ ನೀವು ಅಂದರೆ ಕೆಲವರು ನನಗಿಂತ ಕಡಿಮೆ ಕಲಿತವ್ರಿಗೆ ಜಾಬ್ ಆಯಿತು, ನನಗಿಂತ ಸಣ್ಣ ಏಜ್ ಅವ್ರಿಗೆ ಮ್ಯಾರೇಜ್ ಆಯಿತು, ನಮಗಿನ್ನೂ ಆಗಿಲ್ಲ ಅಂತ ತುಂಬ ಮಂದಿ ಕಣ್ಣೀರು ಹಾಕ್ತಾ ಇದ್ದೀರಾ, ಸ್ಟ್ರೆಸ್ ಅನುಭವಿಸ್ತಾ ಇದ್ದೀರಾ, ಹೌದಾ ಅಲ್ವಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಕೂಲಾಗಿರಿ. ಒಂದು ಡಿವೈನ್ ಟೈಮಲ್ಲಿ ನಿಮಗೂ ಒಳ್ಳೆಯದಾಗುತ್ತೆ. ಅದು ವೆರಿ ಸೂನ್ ಬರುತ್ತೆ ನಿಮಗೆ. ಪ್ರಾರ್ಥನೆ ಮಾಡಿ, ಪ್ರಾರ್ಥನೆಯಿಂದ ನಿಮಗೆ ಒಂದು ಚೈತನ್ಯ ಸಿಗುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ ಸಿಗುತ್ತೆ. ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಏನೇ ಒಂದು ಕೆಲಸದಲ್ಲೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತೀರಾ ಮುಂದಿನ ಬರುವ ದಿವಸದಲ್ಲಿ. ಖಂಡಿತವಾಗಿಯೂ ನಿಮ್ಮಿಂದ ಏನು ಸಾಧ್ಯ ಆಗಲ್ಲ ಅನ್ನುವ ಭಯ ಇತ್ತು ನಿಮಗೆ, ಅದೆಲ್ಲ ಹೋಗುತ್ತೆ.
ಪಾಸಿಟಿವ್ ಆಗಿ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಆ ದೇವದೇವರ ಮೇಲೆ ನಂಬಿಕೆ ಇರಲಿ, ಅವರ ಅನುಗ್ರಹ ಖಂಡಿತವಾಗಿಯೂ ನಿಮ್ಮನ್ನು ಒಂದು ಉತ್ತಮ ಮಟ್ಟಕ್ಕೆ ಮುಂದೆ ತಗೊಂಡು ಹೋಗುತ್ತೆ. ಈಗ ಕೆಲವರು ಅಂದ್ಕೊಳ್ಬೋದು, ನಮಗೆ ಜೀವನದಲ್ಲಿ ಒಳ್ಳೆಯದೇ ಆಗ್ತಾ ಇಲ್ಲ, ಏನು ಅಂದ್ಕೊಂಡ್ರೂ ಆಗ್ತಾ ಇಲ್ಲ ಅಂತ. ಆದರೆ ಆಗುತ್ತೆ. ಕೆಲವೊಂದು ಸಲ ಡಿವೈನ್ ಟೈಮ್ ಬರಬೇಕಾಗುತ್ತೆ. ಏನೋ ಒಂದು ಅಡೆತಡೆಗಳಿರುತ್ತೆ, ನಾವು ಈ ಲೈಫಲ್ಲಿ ಅಥವಾ ಪಾಸ್ಟಲ್ಲಿ ಏನಾದರೂ ಮಾಡಿರ್ಬೋದು. ಸೊ ಅದು ನಮಗೆ ಅಂದರೆ ಬರ್ತಲ್ಲಿ ಕೂಡ ಕಂಟಿನ್ಯೂ ಆಗ್ತಾ ಇರ್ಬೋದು. ಹಾಗಾಗಿ ಕೆಲವೊಂದು ಸಲ ಅಡೆತಡೆಗಳಿದ್ದಾಗ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಒಂದು ಡಿವೈನ್ ಟೈಮ್ ಅಂತ ಬರುತ್ತೆ. ಸೊ ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಆ ಥರ ಹೇಳ್ತಾ ಇದ್ದೇನೆ. ಇದು ಎಲ್ಲರಿಗೂ ಅಂದರೆ ನಿಮಗೆ ಗೊತ್ತಿರುತ್ತೆ ಯಾರಿಗೆ ಅನ್ವಯ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ಕೆಲವರಿಗೆ ಲೈಫಲ್ಲಿ ಎಲ್ಲನೂ ಲೇಟ್ ಲೇಟ್ ಆಗ್ತಾ ಇರುತ್ತೆ, ಕೆಲವರಿಗೆ ಎಲ್ಲನೂ ಬೇಗ ಆಗುತ್ತೆ ಜೀವನದಲ್ಲಿ. ಸೊ ಲೇಟ್ ಆಗುವವರು ಡಿಸಪಾಯಿಂಟ್ ಆಗಬೇಡಿ, ಖಂಡಿತವಾಗಿಯೂ ನಿಮಗೂ ಒಳ್ಳೆಯ ದಿನಗಳು ಅತಿ ಬೇಗ ಬರ್ತಾ ಉಂಟು. ಎಲ್ಲನೂ ನೀವು ಅಂದ್ಕೊಂಡ ಥರನೇ ಆಗುತ್ತೆ. ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಪ್ರಾರ್ಥನೆಯನ್ನು ಮಾಡಿ, ನಿಮ್ಮನ್ನು ನೀವು ಪಾಸಿಟಿವ್ ಆಗಿರಲಿಕ್ಕೆ ಟ್ರೈ ಮಾಡಿ. ಹೈ ವೈಬ್ರೇಷನ್ ಸಿಕ್ಕೇ ಸಿಗುತ್ತೆ ನಿಮಗೆ. ಪ್ರಾರ್ಥನೆಯನ್ನು ಮಾಡಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಆ ದೇವದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.